ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗ ಕಾಶ್ಚತಿತಯಾಸ್ತದ್ದೇವತಾಸ್ತದ್ಗಣ ಮಾಸಾಬ್ಧ ಋತವಸ್ತಥೈವ ದಿವಸ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರುವಂತು ನೋ ಮಂಗಲಂ. ಶ್ರೀ ಗುರುಭ್ಯೋ ನಮಃ. ವಿಶ್ವವಾಣಿಯ ಸಮಸ್ತ ವೀಕ್ಷಕ ಬಾಂಧವರನ್ನ ವಾರ್ಷಿಕವಾದಂತಹ ದ್ವಾದಶ ರಾಶಿಯ ಚಿಂತನೆಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ತುಲಾ ರಾಶಿಯವರಿಗೆ ಭಾಗ್ಯದಲ್ಲಿ ಗುರುವಿನ ಉದಯ ಹೇಳುವಂಥದ್ದು ಆಗಲಿಕ್ಕಿದೆ. ಇನ್ನೇನು ಒಂದು 4 ತಿಂಗಳು ಕಳೆದರೆ ಬಹಳ ದೊಡ್ಡ ಒಂದು ಬದಲಾವಣೆಯ ಜೀವನ ಹೇಳುವಂಥದ್ದು. ಅದು ಸಾಮಾಜಿಕ ಜೀವನದ ವ್ಯವಸ್ಥೆಗಳಾಗಿರಬಹುದು ಅಥವಾ ಕಲಾತ್ಮಕವಾದಂತಹ ಜೀವನದ ವ್ಯವಸ್ಥೆಗಳಾಗಿರಬಹುದು ಅಥವಾ ಕ್ರೀಡೆಯ ರಂಗದ ಸ್ಥಾನಮಾನಾದಿಗಳ ವ್ಯವಸ್ಥೆಗಳಾಗಿರಬಹುದು. ಯಾವುದೇ ವ್ಯವಸ್ಥೆಗಳಾದರೂ ಕೂಡ ತುಲಾರಾಶಿಯವರಿಗೆ ಒಂದು ಭಾಗ್ಯೋದಯದ ಫಲ ಹೇಳುವಂಥದ್ದು ಈ ಸಂವತ್ಸರದಲ್ಲಿ ಖಂಡಿತವಾಗಲೂ ಆಗಲಿಕ್ಕಿದೆ. ಸೊ ಹಾಗಾಗಿ ತುಂಬ ನಿರೀಕ್ಷೆ ಇಡುವಂಥದ್ದು ಅಂತ ಅರ್ಥ ಅಲ್ಲ, ಅಂತಹ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಯತ್ನವನ್ನೂ ಕೂಡ ಮಾಡುವಂತಹ ಕೆಲಸವನ್ನು ಮಾಡಿ ಇದರಿಂದ ಖಂಡಿತ ಒಂದು ಒಳ್ಳೆಯ ಫಲಗಳು, ಭೂ ಖರೀದಿ, ಗೃಹ ನಿರ್ಮಾಣದ ಯೋಗಗಳು ಇತ್ಯಾದಿಗಳು ಕೂಡ ನಿಮ್ಮ ಪಾಲಿಗೆ ಲಭ್ಯ ಇರುವಂಥದ್ದು. ವಿದ್ಯಾರ್ಥಿಗಳಿಗೂ ಕೂಡ ಹಾಗೆ ಧನಾತ್ಮಕವಾದಂತಹ ಫಲ ಹೇಳುವಂಥದ್ದು, ಪ್ರಯತ್ನಕ್ಕೆ ಪೂರಕವಾದಂತಹ ಫಲಗಳು ಹೇಳುವಂಥದ್ದು ನಿಮ್ಮ ಪಾಲಿಗೆ ಆಗಲಿಕ್ಕೆ ಸಾಧ್ಯತೆಗಳುಂಟು. ಪಂಚಮ ಶನಿ ಇನ್ನೇನು 2.5-3 ತಿಂಗಳಲ್ಲಿ ಮುಗಿಲಿಕ್ಕಿದೆ. ಇದೊಂದು ಬಹಳ ದೊಡ್ಡ ಸಮಾಧಾನದ ವಿಷಯ. ಅಂತಂದರೆ ಪಂಚಮ ಭಾವದಿಂದ ರಾಶಿಯನ್ನು ದೃಷ್ಟಿಸ್ತಾ ಇದ್ದದ್ರಿಂದ ಸುತ್ತುವರಿದ ಹಾಗೆ ನಿಮ್ಮ ಕಾಲೆಳೆಯುವುದಕ್ಕೆ ಜನಗಳಿದ್ರು. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಅದು ಸ್ವಲ್ಪ ದೂರಾಗುವಂತಹ ಸಂದರ್ಭಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಜೊತೆಯಲ್ಲಿ ತಾಯಿಯ ಆಶೀರ್ವಾದ ಹೇಳುವಂಥದ್ದು, ತಂದೆಯ ಆಶೀರ್ವಾದ ಹೇಳುವಂಥದ್ದು ನಿಮ್ಮ ಪಾಲಿಗೆ ಬಲವಾಗಿರುವುದರಿಂದ ತಾವುಗಳು ಇನ್ನೇನು ಸ್ವಲ್ಪ ಸಮಾಧಾನದ ಒಂದು ನಿಟ್ಟುಸಿರು ಬಿಡುವಂತಹ ಕಾಲಘಟ್ಟದಲ್ಲಿ ತಾವಿದ್ದೀರಿ ಅಂತಲೇ ತಿಳ್ಕೊಳ್ಬಹುದಾಗಿದೆ. ಜೊತೆ ಜೊತೆಯಲ್ಲಿ ನರಗಳಿಗೆ ಸಂಬಂಧಪಟ್ಟ ಹಾಗೆ, ಎಲುಬುಗಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಜಾಗ್ರತೆಯ ಹೆಜ್ಜೆಯನ್ನು ಇಡಬೇಕಾದಂಥ ಅವಶ್ಯಕತೆಗಳಿದ್ದಾವೆ. ಕಾನೂನಾತ್ಮಕವಾಗಿ ಒಂದಷ್ಟು ತೊಂದರೆಗಳು ಹೇಳುವಂಥದ್ದು ಇರ್ತದೆ. ಬಟ್ ತಾವುಗಳು ಅದನ್ನು ಸಮರ್ಥವಾಗಿ ಎದುರಿಸುವಂತಹ ಎಲ್ಲ ಶಕ್ತಿಯನ್ನು ಹೊಂದಿಕೊಳ್ಳುವುದರ ಮೂಲಕ ಅದನ್ನು ಎದುರಿಸ್ತಾ ತಾವುಗಳು ಹೋಗುವುದಕ್ಕೆ ಖಂಡಿತ ಸಾಧ್ಯವಾಗತ್ತೆ. ಜೊತೆ ಜೊತೆಯಲ್ಲಿ ರಕ್ತದೊತ್ತಡದಂತಹ ಅನಾರೋಗ್ಯದ ಬಾಧೆ ಹೇಳುವಂಥದ್ದು, ನೋವು ಹೇಳುವಂಥದ್ದು ನಿಮ್ಮ ಪಾಲಿಗೆ ಅನುಭವಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಹೋಗುತ್ತದೆ. ಕೌಟುಂಬಿಕ ಜೀವನ ಮತ್ತು ಸಾಂಸಾರಿಕವಾದಂತಹ ಜೀವನದಲ್ಲಿ ಸಮಾಧಾನ ಮತ್ತು ತೃಪ್ತಿ, ಶಾಂತಿಯ ವಾತಾವರಣ ಇತ್ಯಾದಿಗಳೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಅನುಭವಕ್ಕೆ ಬರುವಂತಹ ಸಾಧ್ಯತೆಗಳುಂಟು. ಸಾರ್ವಜನಿಕ ಜೀವನದಲ್ಲಿಯೂ ಕೂಡ ಹೆಸರು, ಕೀರ್ತಿ ಇತ್ಯಾದಿಗಳೆಲ್ಲ ಏನು ಪ್ರಾಪ್ತಿಯಾಗುವುದರ ಮೂಲಕ ಒಂದೊಳ್ಳೆಯ ಸ್ಥಾನಮಾನವನ್ನು ಅಲಂಕರಿಸುವಂತಹ ಎಲ್ಲ ಯೋಗ ಫಲಗಳು ಕೂಡ ತಮ್ಮ ಅನುಭವಕ್ಕೆ ಬರುವಂತಹ ಸಾಧ್ಯತೆಗಳುಂಟು. ಸೊ ತಾವುಗಳು ಕೂಡ ಹಾಗೆ ದುರ್ಗೆಗೆ ಸಂಬಂಧಪಟ್ಟಂತಹ ಪ್ರಾರ್ಥನೆಯನ್ನು ಮಾಡುವುದು, ಸ್ತೋತ್ರ ನಾಮಾವಳಿಗಳನ್ನು ಪಠನ ಮಾಡುವಂಥದ್ದು, ಪ್ರಸಿದ್ಧವಾದಂತಹ ಶಕ್ತಿಯ ಕ್ಷೇತ್ರಗಳ ದರ್ಶನ ಮಾಡುವಂಥದ್ದು, ಅಲ್ಲಿ ಹೋಗಿ ಯಥಾಶಕ್ತಿಯಾಗಿ ಸೇವಾದಿಗಳನ್ನು ಅರ್ಪಣೆ ಮಾಡುವಂಥದ್ದು, ಇದನ್ನು ಮಾಡುವುದರಿಂದ ಒಂದಷ್ಟು ಧನಾತ್ಮಕವಾದಂತಹ ಫಲಗಳು ಹೇಳುವಂಥದ್ದು ಬದುಕಿನಲ್ಲಿ ಅನುಭವಕ್ಕೆ ಬರುವಂಥದ್ದು, ಋಣಾತ್ಮಕವಾದಂತಹ ಸ್ಥಿತಿಗತಿಗಳನ್ನು ಎದುರಿಸುವಂತಹ ಶಕ್ತಿ ಹೇಳುವಂಥದ್ದು ನಿಮ್ಮಲ್ಲಿ ಹುಟ್ಟಿಕೊಳ್ಳುತ್ತೆ. ಸೊ ಶುಭವಾಗತ್ತೆ.